Okay, so actually night ride plan change ಆಗೋಗಿದೆ. ಕನಕಪುರ ರೋಡ್ ಇದ್ದಿದ್ದು ಇವಾಗೆಲ್ಲ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬರ್ತಾವ್ರಂತೆ. ಓಕೆ, ನಾವು ಬೇರೆ ಕನಕಪುರ ಅನ್ಕೊಂಡು ಹೋಗ್ಬಿಟ್ಟೆ, ಒಳ್ಳೇದಾಯ್ತು. ರೂಟ್ ನೋಡಿದ್ದಕ್ಕೆ ಸಿಲ್ಕ್ ರೋಡ್ ಫ್ಲೈಓವರ್ ಆಗೋಗ್ಬಿಟ್ಟಿದೆ. ಸಿಲ್ಕ್ ರೋಡ್ ಫ್ಲೈಓವರ್ ಅಲ್ಲ, ಎಲಿವೇಟೆಡ್ ಫ್ಲೈಓವರ್. ಸೊ ಡೈರೆಕ್ಟ್ ಆಗಿ ಸಿಲ್ಕ್ ಬೋರ್ಡು, BTM, Jayadeva ಎಲ್ಲ ಕ್ರಾಸ್ ಆಗಿ ನಮ್ಗೆ Electronic City Hosur road side ರೋಡ್ಗೆ ಕನೆಕ್ಟ್ ಆಗಿ ಹೋಗ್ಬಿಡುತ್ತೆ. ಸೊ ಎಷ್ಟು ನಿಮಿಷದಲ್ಲಿ ಕ್ರಾಸ್ ಆಗುತ್ತೆ ನೋಡೋಣ. ಹಲೋ ಎಲ್ಲರಿಗೂ ನಮಸ್ಕಾರ and welcome back to the channel. So after long time, almost last ride 2 weeks ಮುಂಚೆ ಮಾಡಿದ್ದು ಆಫ್ ರೋಡು. ಅದಾದ್ಮೇಲೆ ಇವತ್ತೇ ತಿರ್ಗಾ ರೈಡ್ ಹೋಗ್ತಾ ಇರೋದು ಆಲ್ಮೋಸ್ಟು. Let's go ಅಂತ ನಮ್ಮ ಇನ್ನೊಂದು ಯಾವುದೋ ಕ್ಲಬ್ಬಲ್ಲಿ ರೈಡ್ ಇದೆ, ಕನಕಪುರ ಸೈಡ್. ಕನಕಪುರ ಸೈಡ್ ರೈಡ್ಗೆ ಪಯಣ. Morning 5:30 time and we are on the go. Think meeting point ಬಂದು ಎಲ್ಲಿ ಬರುತ್ತೆ? I think NICE road ಹತ್ರ, Kanakapura NICE road. Let me check ಅದೇನಾ ಅಂತ, ನನಗೂ ಮರ್ತೋಗಿದೆ, ನಾನು ನೋಡೇ ಇಲ್ಲ. ಒಂದ್ಸಲ ಕ್ಲಾರಿಫೈ ಮಾಡ್ಕೊಂಬಿಡೋಣ, ಆಮೇಲೆ ನಾವು ಬನ್ನೇರುಘಟ್ಟ ಹೋದ್ರೆ ಕಷ್ಟ. ಓಕೆ, ನೋ ಫ್ಯೂಯಲ್ ಬೇರೆ ಹಾಕಿಸ್ಬೇಕಲ್ಲಪ್ಪ. Okay, so actually night ride plan change ಆಗೋಗಿದೆ. ಕನಕಪುರ ರೋಡ್ ಇದ್ದಿದ್ದು ಇವಾಗೆಲ್ಲ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬರ್ತಾವ್ರಂತೆ. ಓಕೆ, ನಾವು ಬೇರೆ ಕನಕಪುರ ಅನ್ಕೊಂಡು ಹೋಗ್ಬಿಟ್ಟೆ, ಒಳ್ಳೇದಾಯ್ತು ರೂಟ್ ನೋಡಿದ್ದಕ್ಕೆ, ಇಲ್ಲಾಂದ್ರೆ ಕನಕಪುರ ಹೋಗ್ಬಿಡ್ತಿದ್ದೆ. So on the go ನಾವು, let's go till Electronic City. So what's the time? Time ಸ್ವಲ್ಪ ಲೇಟ್ ಆಯಿತು, 5:38. ನಾನು ಇನ್ನೂ ಫ್ಯೂಯಲ್ ಮಾಡಬೇಕು, ಇನ್ನೊಬ್ಬ ಬರ್ತೀನಿ ಅಂತ, ಬಟ್ ಅವ್ನು ಫ್ಯೂಯಲ್ ಆಗಿದೆ. ನಾನು ಅಷ್ಟೊತ್ತಿಗೆ ಹೋಗ್ಬಿಟ್ಟು ಫ್ಯೂಯಲ್ ಮಾಡಿಸ್ಕೊಬೋದು. ಬೈಕಿಗೆ ಫ್ಯೂಯಲ್.
Let's go boys. ಆಹಾ, ಬೆಳಗ್ಗೆ ಓಡಿಸೋದ್ರಲ್ಲೇ ಮಜಾ ಇದೆ ಗುರು. Morning rides after a long time. ಇದ್ರ ಸೈಡ್ ಹೋಗಿಲ್ಲ ಆ್ಯಕ್ಚುಲಿ, ಎಲೆಕ್ಟ್ರಾನಿಕ್ ಸಿಟಿ ಸೈಡು. ನಾನು ಈ ಜಾಗಕ್ಕೆ ಹೊಸ ಫಸ್ಟ್ ಟೈಮ್ ಹೋಗ್ತಿರೋದು ಈ ಜಾಗಕ್ಕೆ, ಇದುವರೆಗೂ ಹೋಗೇ ಇಲ್ಲ Hosur road ಹತ್ರ. So let's see how it will be. Okay, outer ring road connected. ಇಲ್ಲಿಂದ ಆಲ್ಮೋಸ್ಟ್ ಒಂದು 20 ಮಿನಿಟ್ಸ್ ಸಾಕು ನಮಗೆ. ಈಗ ಬೇರೆ ಹೊಸ ನಮ್ಮ ಫ್ಲೈಓವರ್ ಮಾಡೋರೆ, ಕಣ್ಣು ಮುಚ್ಕೊಂಡು ಹೋಗ್ತಾ ಇರ್ಬೋದು. ಎಸ್, ಫೈನಲಿ. ಸೊ ಇವಾಗ ಬಂದು ನಾವು ಆಲ್ಮೋಸ್ಟ್ ಇದ್ರ ಹತ್ರ ಜಯನಗರ್, JP Nagar ಹತ್ರ ಇರೋದು, ಸಾರಿ ಜಯನಗರ್ ಹತ್ರ ಇರೋದು. ಕನ್ಫ್ಯೂಷನ್ ನೋಡಿ. ಹೊಸ ನಮ್ಮ ಸಿಲ್ಕ್ ಬೋರ್ಡ್ ಫ್ಲೈಓವರ್ ಆಗೋಗ್ಬಿಟ್ಟಿದೆ. ಸಿಲ್ಕ್ ಬೋರ್ಡ್ ಫ್ಲೈಓವರ್ ಅಲ್ಲ, ಎಲಿವೇಟೆಡ್ ಫ್ಲೈಓವರ್. ಸೊ ಡೈರೆಕ್ಟ್ ಆಗಿ ಸಿಲ್ಕ್ ಬೋರ್ಡು, BTM, Jayadeva ಎಲ್ಲ ಕ್ರಾಸ್ ಆಗಿ ನಮ್ಗೆ electronic city Hosur road side ರೋಡ್ಗೆ ಕನೆಕ್ಟ್ ಆಗಿ ಹೋಗ್ಬಿಡುತ್ತೆ. ಸೊ ಎಷ್ಟು ನಿಮಿಷದಲ್ಲಿ ಕ್ರಾಸ್ ಆಗುತ್ತೆ ನೋಡೋಣ. ಮುಂಚೆ ಅಟ್ಲೀಸ್ಟ್ ಕೆಳಗಡೆ ಒಂದು 1 2 3 4 ಒಂದು ಅಟ್ಲೀಸ್ಟ್ ಒಂದು 8 ಸಿಗ್ನಲ್ ಇರ್ತಿತ್ತು. ಫ್ಲೈಓವರ್ ಆದಾಗಿಂದ ಆಲ್ಮೋಸ್ಟ್ 8 ಅಲ್ಲ, ಎಷ್ಟು ಜಸ್ಟ್ ಒಂದ್ ಸಿಗ್ನಲ್ ಇಲ್ಲ ಹೇಳ್ಬೇಕಂದ್ರೆ. So already Jayadeva, this is Jayadeva metro station. Jayadeva pass ಆಗೋಗಿದೀವಿ within 1 ನಿಮಿಷದಲ್ಲಿ. This is I think ಇದು BTM ಅನ್ಕೊಂತೀನಿ, ಗೊತ್ತಾಗಲ್ಲ, ಬಟ್ ಸ್ಟಿಲ್ ಥಿಂಕಿಂಗ್ ಬೋರ್ಡ್ ಹಾಕ್ಬೇಕಿತ್ತು BTM ಅಂತ, ಮಜಾ ಇರೋದು. ನನ್ನ ಪ್ರಕಾರ ಇದು BTM. This is BTM cross. Okay, what is next? Metro ಇನ್ನ ಎಷ್ಟು ದಿವಸ ಬೇಕು ಓಪನ್ ಆಗಕ್ಕೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಇದು ಮಾತ್ರ ಓಪನ್ ಮಾಡವ್ರೆ. ಯಾರಣ್ಣ ಇಲ್ಲಿ ರನ್ನಿಂಗು ಸೂಪರ್ ನೀವು.
I think this is the Silk Board. ಇದು Silk Board metro station. Almost 2 minutes ಆಯ್ತು ಅಷ್ಟೇ, ನಾವು ಆಲ್ರೆಡಿ ಸಿಲ್ಕ್ ಬೋರ್ಡ್ ಅಲ್ಲಿ ಇದ್ದೀವಿ. ಸೊ ಇಲ್ಲಿಂದ ಒಂಥರ ಯು ಶೇಪ್ ಟರ್ನ್ ತರ ಇದೆ, ಯೂ ಟರ್ನ್ ತರ ಇದೆ. ಆಮೇಲೆ ನಮ್ಗೆ ರೈಟ್ ಲೆಫ್ಟ್ ಎರಡು ಇದೆ. ರೈಟ್ಗೆ ಹೋದ್ರೆ ಎಲೆಕ್ಟ್ರಾನಿಕ್ ಸಿಟಿ, ಲೆಫ್ಟ್ಗೆ ಹೋದ್ರೆ ನಮ್ಗೆ HSR side connect ಆಗುತ್ತೆ. ಪ್ಲಸ್ ಕೆಳಗಡೆ ಸಿಲ್ಕ್ ಬೋರ್ಡ್ ಇಂದನೂ ಇದೊಂದಿದೆ ನೋಡಿ, ಫ್ಲೈಓವರ್ ಮೇಲೆ ಕನೆಕ್ಟ್ ಆಗಕ್ಕೆ. ಸೊ that is nice, ಸಖತ್ತಾಗಿ ಮಾಡಿದ್ದಾರೆ. ಸೊ ಇದು ನಮ್ಗೆ ಲೆಫ್ಟ್ ಹೋದ್ರೆ ನಮ್ಮ HSR eco space ಆಫೀಸ್ಗೆಲ್ಲ ಹಿಂಗ್ ಹೋಗೋದು. ಈ ಕಡೆ ರೈಟ್ ತಗೊಂಡ್ರೆ ನಮ್ಗೆ ಎಲೆಕ್ಟ್ರಾನಿಕ್ ಸಿಟಿ. ಜಸ್ಟ್ 3 ಮಿನಿಟ್ಸ್ ಅಲ್ಲಿ ಕ್ರಾಸ್ ಆಗೋಯ್ತು. ಯೋನಿ ಗುರು. ಸೊ ಇಲ್ಲಿಂದ ನಾವು ಇನ್ನು attibele toll ಹೋಗ್ಬೇಕು. ಅದಕ್ ಮುಂಚೆ ಒಂದ್ಸಲ ಫ್ಯೂಯಲ್ ಬ್ರೇಕ್ ಹಾಕ್ಸ್ಕೊಬೇಕು. ಇಲ್ಲಿ ಸ್ವಲ್ಪ ಟ್ರಾಫಿಕ್, ಇವ್ರು ಬಸ್ಗಳು ಬೆಳಗ್ ಬೆಳಗ್ಗೆ ಇಲ್ಲಿ ನಿಲ್ಸ್ಬಿಟ್ಟಿರ್ತಾರೆ. Heavy traffic. Okay, ಸಿಗೋಣ ಮುಂದೆ ಟೋಲ್ ಹತ್ರ. ಬಾಯ್ಸ್ ಎಲ್ಲ ಬಂದಿರ್ಬೋದು, ನೋಡೋಣ. Update will be near the toll. Okay, finally ಯಾಕೋ ನಮ್ಮ ಗಾಡಿ ಕೈ ಕೊಟ್ಟಿತ್ತು, ಸ್ಟಾರ್ಟ್ ಆಗಿದೆ. Let's go for the ride. ನಮ್ಮ ಬಾಯ್ಸ್ ಎಲ್ಲ ಬಂದಿದ್ದಾರೆ. Yeah, let's go.
ಇವರು ಕಾರ್ಗಳು ಬಿಡಲ್ವಲ್ಲೋ ಇಲ್ಲಿ. ಟ್ರ್ಯಾಂಪ್ ಅವ್ರು ಬಿಡ್ತಾ ಇಲ್ವಾ? ಅಲ್ಲೊಂದು ಟ್ರಕ್ ನಿಂತಿದೆ, ಅಲ್ಲಿ ರೈಟ್ ತಗೊಂಡು ತಿರ್ಗಾ ಲೆಫ್ಟ್ ಬರ್ಬೇಕು. ಏ ಅದೆಲ್ಲ ಹಳೇದು ಕಣಲ್ಲ, ಅವತ್ತು ಹೋದಾಗ ನೋಡ್ದಲ್ಲ ಅದೇ ಗಾಡಿಗಳು. ಟ್ರ್ಯಾಂಪ್ ಅವರೇ ಬರ್ತಾವ್ರಪ್ಪ.
ಬಸ್ ಏನೋ ಇದು ಇನ್ನು ಎಷ್ಟೊಂದು ಟ್ರಾಮ್ ಇದೆ ಇನ್ನು. ಎಸ್, ಇನ್ನೂ ಟ್ರಾಫಿಕ್ ಇದೆ ರಿಲಯನ್ಸ್ ಪೆಟ್ರೋಲ್ ಬಂಕ್ವರೆಗೂ. ಕಾರ್ಗೆ ಫೈನಲಿ ಕ್ಲಿಯರ್ ಆಯಿತು. ಈ finally we are here at the breakfast point, Saravana Bhavan ಹತ್ರ ಬಂದಿದ್ದೀವಿ.
ಇದು car, ಇದು car
ಹಾಂ, car same whatever you are.
same. It's very noisy, no?
It's okay, not that.
Front also you have, huh?
No, front is different.
The front is noisy, I think, not the back. Because back anyway you can't hear.
ಹಾಂ, ಬರ್ತಾವ್ರೆ ಬಾಯ್ಸ್.
So ನಮ್ಮ ಲಂಚ್ ಸಾರಿ ಬ್ರೇಕ್ಫಾಸ್ಟ್ ಮಾಡುವ ಸಮಯ. Breakfast point saravana bhavan. ಇದು ಯಾವ ರೋಡು? ಚೆನ್ನೈ ರೂಟ್. ಎಲ್ಲ ಸಾಕಾಗಿತ್ತು ರೈಡ್ ಮಾತ್ರ. ಆಫ್ ರೋಡು ನಮ್ಮ ಏನು ಗುರು ಟ್ರಾಫಿಕ್ಕು, ಸೆಕ್ಸಿ ಟ್ರಾಫಿಕ್ಕು. ಅದರೆಲ್ಲ ಸುತ್ತಾಡ್ಕೊಂಡು ಎಗರಾಡ್ಕೊಂಡು ಬಂದಿದ್ದೀವಿ. Let's see, ನಮ್ಮ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸಿಗೋಣ.
How was the traffic? <laughs> Crazy, yeah?
ಹಾಂ, very nice. <laughs>
<laughs> It felt like riding city only.
ಹಾಂ, same thing.
This is a DJ, is it what you're using?
No, this is Insta. I had DJI that has noise issue.
Insta, huh?
The camera mic is not good.
Ah, it's on, I think, your camera.
Yeah, it's on. This is Insta360.
360, yeah, okay.